ನಮಸ್ಕಾರ, G T V news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಮಲ್ಲಿಗುಂಟೆ ಗ್ರಾಮದ ಹನುಮಂತಯ್ಯ ಹಾಗೂ ಗಂಗಣ್ಣ ದಂಪತಿಗಳು ತಮ್ಮ ಹೊಲದಲ್ಲಿ ಹಲವಾರು ವಿವಿಧ ಜಾತಿಯ ಹಣ್ಣುಗಳನ್ನು ಸಾವಯವ ಕೃಷಿಯಲ್ಲಿ ಬೆಳೆದಿದ್ದಾರೆ. ಇದರ ಜೊತೆಗೆ ಮಸಾಲಾ ಪದಾರ್ಥಗಳನ್ನು ಕೂಡ ಬೆಳೆದಿದ್ದಾರೆ ಮತ್ತು ಕಾಶ್ಮೀರದಲ್ಲಿ ಮಾತ್ರ ಸೇಬು ಬೆಳೆಯುತ್ತದೆ ಎಂದು ತಿಳಿದಿದ್ದ ಸಂದರ್ಭದಲ್ಲಿ ಇವರು ಕೂಡ ಸೇಬನ್ನು ಬೆಳೆದು ಮಾದರಿಯಾಗಿದ್ದಾರೆ.
ಧರ್ಮಪ್ರಭು ನಾಡ ಒಡೆಯ ಗೌಡ ಕುಲಭೂಷಣ ಕೆಂಪೇಗೌಡರ ಆಳಿದ ಮಾಗಡಿ ಸೀಮೆಯ ಭೈರವನ ದುರ್ಗದ ತಪ್ಪಲಿನಲ್ಲಿರ್ತಕ್ಕಂಥ ಮಲ್ಲಿಗುಂಟೆಯ ರೈತರನ್ನು ನಾವೀಗ ಮಾತಾಡಿಸ್ತಾ ಇದ್ದೇವೆ. ತಾಯಿ, ನಿಮ್ಮ ಹೆಸರೇನುವ?
ನಮಸ್ತೆ, ನನ್ನ ಹೆಸರು ಸೌಭಾಗ್ಯ ಅಂತ.
ಯಜಮಾನ್ರ ಹೆಸರು?
ಹನುಮಂತಯ್ಯ ಅಂತ.
ಅಮ್ಮ, ಏನೇನು ಬೆಳೆದಿದ್ದೀರಿ ತಾಯಿ ತಮ್ಮ ತೋಟದಲ್ಲಿ?
ಅಣ್ಣ, ನಮ್ಮ ತೋಟದಲ್ಲಿ ತೋಟಗಾರಿಕೆ ಬೆಳೆಗಳಿದೆ, ಸಾಂಬಾರು ಮಸಾಲೆ ಪದಾರ್ಥಗಳಿದೆ, ನುಗ್ಗೆ ಇದೆ, ಸೀಬೆ ಇದೆ, ಹಣ್ಣುಗಳಿದೆ, ಯಾಲಕ್ಕಿ ಇದೆ, ಮೆಣಸು ಬೆಳೆದಿದ್ದೀವಿ, ನುಗ್ ಕರಿಬೇವು, ನಾಟಿ ಕರಿಬೇವು ಬೆಳೆದಿದ್ದೀವಿ. ಮತ್ತು ನಾವು ಹೂವನ್ನು ತುಂಬ ಬೆಳಿತೀವಿ, ಚೆಂಡು ಹೂವು, ಸೆಂಟೆಲ್ಲೋ ಆ ಥರ ಹೂವುಗಳು ಬೆಳೆದಿದ್ದೀವಿ. ಅಡಿಕೆ ಇದೆ, ತೆಂಗಿದೆ. ಸಮಗ್ರ ಕೃಷಿ ಒಂದು ಕಾನ್ಸೆಪ್ಟಲ್ಲಿ ಎಲ್ಲ ಮಾಡ್ತಾಯಿದ್ದೀವಿ.
ಈಗ ಸಾವಯವ ಕೃಷಿನ ಬಳಸ್ತೀರಾ ಅಥವಾ ರಾಸಾಯನಿಕ ಬಳಸ್ತೀರಾ ಅದಕ್ಕೆ?
ಎಂಬತ್ತೊಂಬತ್ತು ಭಾಗ ನಾವು ಸಾವಯವನೇ ಮಾಡ್ತಾಯಿದ್ದೀವಿ.
ಹ್ಞೂ. ಏನೆಲ್ಲ ಗೊಬ್ಬರ ಏನೆಲ್ಲ ಗೊಬ್ಬರಗಳನ್ನು ಹಾಕ್ತೀರಾ ಅದಕ್ಕೆ ಸಾವಯವದಲ್ಲಿ?
ಜೀವಾಮೃತ, ನಮ್ಮದು ಕುರಿ ಇದೆ ಮತ್ತು ದನ ಇದೆ, ಅದರದ್ದೇ ಮಾಡ್ಕೋತೀವಿ. ಈ ಜೀವಾಮೃತ ಮಾಡಿಕೊಂಡು ಜೀವಾಮೃತನ ಸಿಂಪಡಣೆ ಮಾಡ್ಕೋತೀವಿ.
ಹಾಂ,
ಕೊನೆ ಹುಳುಗಳನ್ನ ಅವಾಯ್ಡ್ ಮಾಡೋಕ್ಕಾಗ್ದಲೇ ಇದ್ದಾಗ ನಾವು ಮಾಡ್ಕೋತೀವಿ ಅಷ್ಟೆ.
ಸರಿ. ಈಗ ನೀವು ಸಾಂಬಾರು ಬೆಳೆಗಳನ್ನು ಅಂತ ಹೇಳಿದ್ರಿ, ಏನೇನು ಸಾಂಬಾರು ಬೆಳೆಗಳು ಬೆಳೆದಿದ್ದೀರಾ?
ಚಕ್ಕೆ ಇದೆ, ಪತ್ರೆ ಇದೆ, ಲವಂಗ ಇದೆ, ಮೆಣಸಿದೆ, ಸರ್ವ ಸಾಂಬಾರು ಅಂತ ಒಂದಿದೆ.
ಸರಿ, ಅದಲ್ದೇ ಬೇರೆ ವಿಶೇಷವಾಗಿ ಏನು ಬೆಳೆದಿದ್ದೀರಾ?
ಆಪಲ್ ಬೆಳೆದಿದ್ದೀವಿ.
ಯಾವ ರೀತಿ?
ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಹೇಳಬೇಕು ಅಂತಂದರೆ ಈ ಕುಷ್ಕಿನ ಕುಷ್ಕಿ ನಮ್ಮ ನಮ್ಮ ಭಾಗದಲ್ಲಿ ಆ ಥರ ಬೆಳೆಯೋಕ್ಕಾಗೋದೇ ಇಲ್ಲ ಅನ್ನೋದು ನಮ್ಮ ರೈತರುಗಳದ್ದು ಒಂದು ಕಾನ್ಸೆಪ್ಟು. ಮನಸ್ಸಲ್ಲಿ ಏನಾಗ್ಬಿಟ್ಟಿದೆ, ನಾವು ಆಪಲ್ಲೇ ಬೆಳೆಯೋಕ್ಕಾಗಲ್ಲ ನಮ್ಮ ಭಾಗದಲ್ಲಿ ಅಂತ. ಅದು ನೋಡೋಣ, ಅದನ್ನೇ ಒಂದು ಚಾಲೆಂಜಿಂಗ್ ಆಗಿ ತೊಗೊಂಡು ನಾವು ಈಗಾಗಲೇ ಒಂದು ಒಂದೂವರೆ ವರ್ಷಕ್ಕೆ ಹಿಂದೆ ಒಂದು ಹತ್ತು ಗಿಡ ತೊಗೊಂಬಂದು ನಾಟಿ ನೆಟ್ವಿ. ನೋಡೋಣ, ಬಂದರೆ ಮುಂದಿನ ದಿನಗಳಲ್ಲಿ ಅದನ್ನೇ ಒಂದು ಬೆಳೆಯಾಗಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹತ್ತರಲ್ಲಿ ಎಂಟು ಗಿಡ ತುಂಬ ಚೆನ್ನಾಗಿ ಆರೋಗ್ಯಕರವಾಗಿ ಈಗಲೇ ಈ ಮೂರು ತಿಂಗಳಲ್ಲಿ ಏನಾಗ್ಬಿಟ್ಟಿದೆ, ಮೂವತ್ತೈದರ ಮೇಲೆ ನಲ್ವತ್ತರೊಳಗಡೆ ಇದೆ ಉಷ್ಣಾಂಶ. ಇಂಥ ಸಮಯದಲ್ಲೂ ಸಹಿತ ಹಣ್ಣುಗಳು ಗಿಡಕ್ಕೆ ತುಂಬ ಚೆನ್ನಾಗಿ ಬಂದಿದೆ.
ಹ್ಞೂ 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 ಹ್ಞೂ
ಪ್ರೇರಣೆ ಏನಮ್ಮ ಸೇಬ್ ಬೆಳೆಯೋದಕ್ಕೆ?
ಅದೇ ನಮ್ಮ ಒಂದು ಏನು ಮಾಡಿ ಯಾರೂ ರೈತರು ಬೆಳೆಯೋಕ್ಕಾಗಿಲ್ಲ, ಬೆಳಿಬೇಕು ಅನ್ನೋದೇ ಎಲ್ಲೋ ಒಂದು ಕಡೆ ಮಾಡಬೇಕು ಅಂತ ಹೇಳ್ಬಿಟ್ಟು ತಗೊಂಡು ಮಾಡಿದ್ವಿ.
ಪ್ರಯೋಗಾರ್ಥವಾಗಿ ಚಾಲೆಂಜಾಗಿ ತಗೊಂಡಿದ್ದೀರಿ. ಹೌದು, ಈಗ ಎಷ್ಟು ವಿಸ್ತೀರ್ಣ ಇದೆ ತಮ್ಮ ಭೂಮಿ?
ನಮ್ಮದು ನಾಲ್ಕು ಎಕರೆ ಇದೆ, ಮೂರುವರೆ ನಾಲ್ಕು ಎಕರೆ ಇದೆ.
ಆಗಲಿ, ನೀರಿಗೆ ಹೇಗೆ ಮಾಡ್ಕೊಂಡಿದ್ದೀರಿ?
ಬೋರ್ವೆಲ್ ಇದೆ, ಡ್ರಿಪ್ ಮಾಡ್ಕೊಂಡಿದ್ದೀವಿ.
ಇಷ್ಟೆಲ್ಲ ನೀವು ಬಹುವಿಧ ಕೃಷಿಯನ್ನು ಮಾಡ್ತಾ ಇದ್ದೀರಲ್ಲ, ತೋಟಗಾರಿಕೆ, ಕೃಷಿ, ರೇಷ್ಮೆ ಇಲಾಖೆ ಅಧಿಕಾರಿಗಳು ಮತ್ತು ಕೆ ವಿ ಕೆ ಯಾರಾದರೂ ಬಂದಿದ್ರಾ ಇಲ್ಲಿಗೆ?
ಚಂದೂರನಹಳ್ಳಿಯಿಂದ ದಿನೇಶ್ ಸರ್ ಅಂತ ಬರ್ತಾರೆ, ಫೀಲ್ಡ್ ವಿಸಿಟ್ ಮಾಡ್ತಿರ್ತಾರೆ.
ವಿಜ್ಞಾನಿ ದಿನೇಶ್ ಬಂದಿದ್ದಾರೆ.
ಆ ವಿಜ್ಞಾನಿ ದಿನೇಶ್ ಸರ್ ಬಂದಿದ್ದಾರೆ.
ಕೃಷಿ ಇಲಾಖೆಯವರು
ಕೃಷಿ ಇಲಾಖೆಯಿಂದ ಮಹೇಶ್ ಸರ್ ಬಂದಿದ್ದಾರೆ, ವಿಜಯ ಮೇಡಮ್ ಬಂದಿದ್ದಾರೆ, ತೋಟಗಾರಿಕೆಯಿಂದ ಮ ಇವ್ರು ಬಂದಿದ್ದಾರೆ, ಸೋಮಶೇಖರ್ ಸರ್ ಬಂದಿದ್ದಾರೆ.
ಮಾರ್ಗದರ್ಶನ ಮಾಡಿದಾರ? ಅಲ್ಲ, ಇವತ್ತೆಲ್ಲ ಕೃಷಿಯನ್ನು ಮರೆತು ನಗರದತ್ತ ಹೋಗೋ ಸನ್ನಿವೇಶದಲ್ಲಿ ನೀವು ಯಾಕೆ ಕೃಷಿಯನ್ನೇ ಆಯ್ಕೆ ಮಾಡ್ಕೊಂಡಿದ್ದೀರಿ?
ನಾನು ಒಂದು ಟೈಮಲ್ಲಿ ಹಂಗೆ ಅಂದ್ಕೊಂಡೆ ಅಣ್ಣ, ನಾನು ಏನಾದರೂ ಬೇಕ್ರಿ ಥರನೋ ಅಥವಾ ಬ್ಯಾಂಗಲ್ ಸ್ಟೋರು ಆ ಥರ ಏನಾದರೂ ಮಾಡಬೇಕು ಅಂತ ನನ್ನ ಮನಸ್ಸಲ್ಲೂ ಬಂದಿದ್ದು ಸಹಜ. ಆದರೆ ಎಲ್ಲೋ ಒಂದು ಕಡೆ ನಮ್ಮ ಮನೆಯವರು ಏ ಹೋಗಿ ಹೊರಗಡೆ ಒಬ್ಬರು ಮಾಡೋದ್ಕಿಂತ ಇಲ್ಲೇ ಯಾಕೆ ಮಾಡಬಾರ್ದು ಅಂತ ಇವ್ರ ಕಡೆಯಿಂದ ಒಂದು ಮಾತಿನ ಇದರಿಂದ ಮನಸ್ಸು ಬದಲಾಗಿ ಕುರಿಗಳು ಸಾಕ್ತೀವಿ ನಾವು, ಟಗರುಗಳನ್ನ ಸಾಕಿ ಮಾರಾಟ ಮಾಡ್ತೀವಿ. ಬಕ್ರೀದಲ್ಲಿ ಒಂದು ಆರು ತಿಂಗಳು ಮರಿ ತೊಗೊಂಬಂದು ಒಂದು ಆರು ತಿಂಗಳು ಸಾಕಿ ಮಾರಾಟ ಮಾಡ್ತೀವಿ. ಅದ್ರ ಜೊತೆ ಜೊತೆಗೆ ಇದನ್ನೆಲ್ಲ ಅವಲೋಸ್ಕೊಂಬ
ಕೃಷಿಗೆ ಪೂರಕವಾಗಿ ತಮ್ಮ ಮಕ್ಕಳ ಮತ್ತು ಮನೆಯವರ ಸಹಕಾರ ಹೇಗಿದೆ?
ಖಂಡಿತ ಅಣ್ಣ, ನಮ್ಮ ಮನೆಯವ್ರ ಕುಟುಂಬದ ಸಹಾಯ ಇಲ್ಲ ಅಂದರೆ ನಾವು ಇಷ್ಟು ಮಾಡೋಕ್ಕೆ ಆಗ್ತಿರ್ಲಿಲ್ಲ.
ಜೊತೆಗೆ
ನಂದು ಟ್ರ್ಯಾಕ್ಟರ್ದು ಡಿ ಎಲ್ ಎಲ್ಲ ಇದೆ, ಅದಕ್ಕೆಲ್ಲ ಪ್ರೋತ್ಸಾಹ ಪ್ರೇರಣೆ ಅಂದರೆ ನಮ್ಮ ಮನೆಯವರೇನೇ. ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಒಳಗಡೆ ಅಷ್ಟೇ ಮಾಡಬೇಕು, ಈಚೆ ಯಾಕೆ ಬರಬೇಕು ಅನ್ನೋ ಈ ಕಾಲದಲ್ಲಿ ನಮ್ಮ ಭಾವಂದಿರು ಇರ್ಬೋದು, ನಮ್ಮ ಅಕ್ಕಂದಿರು, ನಮ್ಮ ಯಜಮಾನರು ಎಲ್ಲರೂ ಪ್ರೇರೇಪಿಸಿ ಇಲ್ಲ ಯಾಕೆ ಮಾಡಬಾರ್ದು ನೀನು ಮಾಡು ಅಂದ್ಬಿಟ್ಟು ಟ್ರ್ಯಾಕ್ಟರ್ ಹೇಳ್ಕೊಟ್ಟಿದ್ದಾರೆ. ನಂದು ಎರಡು ಸಾವಿರದ ಹದಿನಾಲ್ಕರಲ್ಲೇ ಡಿ ಎಲ್ ಇದೆ. ರಾಮನಗರ ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಹೆಣ್ಮಗಳು ಅಂತ ಡಿ ಎಲ್ ಮಾಡ್ತಿದ್ದು ಅಂದರೆ ನಾನೇ ಅಂತ ಆ ಸರ್ ಹೇಳಿದರು ನನಗೆ.
ಹೌದು, ತಾವು ರಂಗಭೂಮಿಯಲ್ಲೂ ಕೂಡ ನಿರತರಾಗಿ ಪೌರಾಣಿಕ ಮಹಾಭಾರತ ದೃಶ್ಯದಲ್ಲಿ ಕೌರವೇಶನ ಪಾತ್ರ ಮಾಡ್ತೀರಂತೆ, ಹೇಗೆ ಇದಕ್ಕೆ ಸ್ಫೂರ್ತಿ ಏನು?
ಖಂಡಿತ ಅಣ್ಣ, ಮಾಡಿದ್ದೀವಿ. ಅದೇ ನಮ್ಮ ದೊಡ್ಡ ಭಾವನ್ಗೆ ಸ್ವಲ್ಪ ಅವರೆಲ್ಲ ನಾಟಕದಲ್ಲಿ ಮಾಡ್ತಿದ್ರಂತೆ, ಅದು ಎಲ್ಲೋ ಒಂದು ಕಡೆ ಹೆಣ್ಮಕ್ಳು ಮಾಡ್ತಿದ್ದಾರೆ ಅಂತ ನಮ್ಮ ಭಾವವ್ರ ಕಿವಿಗೆ ಬಿತ್ತು.
ಹ್ಮ್
ಆವಾಗ ನಮ್ಮ ಇನ್ನೊಬ್ರು ಧರ್ಮಪಾಲಯ್ಯ ಅಂತ ನಮ್ಮ ಅಣ್ಣ ಒಬ್ರು ಇದ್ದಾರೆ ಕೆಂಚನ್ಪುರದಲ್ಲಿ, ಅವರು ನಮ್ಮ ಮತ್ತೆ ನಮ್ಮ ಭಾವ ಸೇರಿಕೊಂಡು ಯಾಕೆ ನಮ್ಮ ಭಾಗದಲ್ಲೇ ನಮ್ಮ ಹೆಣ್ಮಕ್ಳುಗಳ ಕೈಲೇ ಮಾಡಿಸ್ಬಾರ್ದು ಅಂತ ಹೇಳ್ಬಿಟ್ಟು ಅವರೆಲ್ಲ ಮಾತಾಡಿಕೊಂಡು ಮಾಡ್ತೀರಾ ಅಂದಾಗ ನನಗೆ ಅದ್ರ ಬಗ್ಗೆ ಏನು ಗಂಧಗಾಳಿನೇ ಗೊತ್ತಿಲ್ಲ.
ಹ್ಮ್ ಹ್ಮ್
ಆದರೂ ನಾನು ಮಾಡಲ್ಲ ಅಂತ ಸ್ಟಾರ್ಟಿಂಗಲ್ಲಿ ಅಂದೆ. ಆಮೇಲೆ ಏನಿಲ್ಲ ಒಂದ್ಸರಿ ನೋಡು ನೀನು, ನೋಡ್ಬಿಟ್ಟು ಹೇಳು ಅಂತಂದರು. ನನಗೆ ಅಲ್ಲೆಲ್ಲ ಪಾತ್ರಗಳು ನೋಡಿದಾಗ ನನಗೆ ಅನಿಸಿದ್ದು ನಾನು ದುರ್ಯೋಧನನ ಪಾತ್ರನೇ ಮಾಡಬೇಕು ಮಾಡಿದ್ರೆ ಅಂತ.
ಛಲ ಅದೋಳು ದುರ್ಯೋಧನ ಹ್ಞೂ
ಅಂದ್ಬಿಟ್ಟು ನಾನು ದುರ್ಯೋಧನನ ಪಾತ್ರ ಮಾಡಿದ್ದೆ.
ಹ್ಞೂ ಅದೇ
ತುಂಬ ಚೆನ್ನಾಗಿ ಮೂಡಿ ಬಂತಣ್ಣ.
ಎಷ್ಟು ಸತಿ ಮಾಡಿದ್ದೀರಾ?
ಛಲವನ್ನು ಕೃಷಿ ಕಡೆನೂ ಬಳಸ್ತಾ ಇದ್ದೀರಿ.
ಅಣ್ಣ ಎರಡು ಸರಿ ಮಾಡಿದ್ವಿ. ಒಂದು ಸರಿ ಕಾಂಪಿಟೇಷನ್ ಬೆಂಗಳೂರಲ್ಲಿ ಮಾಡಿದ್ವಿ, ಒಂದು ಸರಿ ಕುದೂರಲ್ಲಿ ಮಾಡಿದ್ವಿ, ರಾಮಲೀಲಾ ಮೈದಾನದಲ್ಲಿ ಮಾಡಿದ್ವಿ. ಖಂಡಿತ ಅವಕಾಶ ಸಿಕ್ಕಿದ್ರೆ ಮೂರನೇ ಭಾಗದಲ್ಲಿ ಮಾಡಬೇಕು ಅಂತ ಆಸೆ ಇದೆ.
ಛಲದೋಲ್ ದುರ್ಯೋಧನ ಅಂತ ಹೇಳಿ ಕಲಾರಂಗದಿಂದ ಕೃಷಿಯತ್ತ ನೀವು ತೆರಳಿ, ಇದು ಕೃಷಿಯನ್ನು ನಿಮ್ಮ ಪಾರಂಪರಿಕ ಕಸುಬು, ಇದನ್ನು ಮುಂದುವರಿಸ್ಕೊಂಡು ಹೋಗೋದಕ್ಕೆ ಸ್ಪರ್ಧಾತ್ಮಕವಾಗಿ ತೆಗೆದುಕೊಂಡಿದ್ದೀರಿ.
ಹೌದು ಹೌದು.
ಮತ್ತು ವಾಣಿಜ್ಯ ಬೆಳೆಗಳನ್ನು ಕೂಡ ಬೆಳೀತಾ ಇದ್ದೀರಿ.
ಹೌದು.
ಜೊತೆ ಜೊತೆಗೆ ಪಾರಂಪರಿಕ ಕೃಷಿಯ ಜೊತೆಗೆ ನೀವು ಸಮ್ ಸಮಗ್ರ ಕೃಷಿಯನ್ನು ಅಳವಡಿಸ್ಕೊಂಡಿದ್ದೀರಿ.
ಹೌದಣ್ಣ.
ಸಾವಯವ ಕೃಷಿ ಬೇರೆ. ಇದರಲ್ಲಿ ಲಾಭ ಇಲ್ಲ ಅಂತಲ್ಲ, ವ್ಯವಸಾಯ ಅಂದ್ರೆ ಮನೆ ಮಕ್ಕಳೆಲ್ಲ ಸಹಾಯ ಅಂತಾರೆ, ಇದನ್ನ ಹೇಗೆ ಹೇಳ್ತೀರಿ?
ಖಂಡಿತ ಅದು ಗಾದೆ ಮಾತು. ಹೌದು, ನಿಜನೂ ಹೌದು, ನಿಜ ಅಲ್ಲನೂ ಹೌದು. ಈಗ ನಾವು ಚೆಂಡುವಿನ ಗಿಡ ಹಾಕಿದ್ವಿ. ಚೆಂಡುವಿನ ಗಿಡ ಅಂತಂದರೆ ಅದ್ರ ಮಧ್ಯದಲ್ಲಿ ಬದ ಬರುತ್ತೆ, ಆ ಕಡೆ ಈ ಕಡೆ ಹುಳ್ಳಿ ಗಿಡ ಹಾಕಿದ್ವಿ. ಈಗ ನೋಡಿ ಚೆಂಡುವಿನೂ ಲಾಭ ಬಂತು, ಅದರಲ್ಲಿ ಹುಳ್ಳಿ ಗಿಡ ಹುಳ್ಳಿ ಗಿಡನೂ ಲಾಭ ಬಂತು. ನಮಗೇನು ಲಾಸ್ ಅನ್ನಿಸ್ಲಿಲ್ಲ. ಈಗ ಮಾಮೂಲಿ ನೀರು ಬಿಡೋದು ಬಿಡ್ತಾನೆ ಇದ್ವಿ. ನಾವು ಮಾಡೋ ಪದ್ಧತಿ ಮೇಲೆ, ನಾವು ಮಾಡೋ ಐಡಿಯಾಗಳ ಮೇಲೆ ನಾವು ಬೆಳೆಗಳನ್ನ ಬೆಳೆದೆ. ಈಗ ಏನು ಮಾಡ್ತಾರೆ ಕೆಲವೊಬ್ರು, ಯಾರೂ ಮಾಹಿತಿ ತೊಗೊಂಡಿರಲ್ಲ, ಕೆ ವಿ ಕೆಯಿಂದನೋ ಅಥವಾ ಕೃಷಿ ಇಲಾಖೆಯಿಂದನೋ ಮಾಹಿತಿ ತೊಗೋಬೇಕು. ಈ ಕ್ಲೈಮೇಟಲ್ಲಿ ಏನು ಬೆಳಿಬೋದು, ಯಾವ ಥರ ಬೆಳಿಬೇಕು, ಯಾವ ಗೊಬ್ಬರ ಕೊಡಬೇಕು, ಎಷ್ಟು ದಿನದಲ್ಲಿ ಏನು ಕೊಡಬೇಕು. ಈಗ ಸಣ್ಣ ಮಕ್ಳನ್ನ ಯಾವ ಥರ ಬೆಳೆಸ್ತೀವೋ ಸೇಮ್ ಅದೇ ಥರ ನಾವು ಯಾವುದೂ ಮಾಹಿತಿ ಇಲ್ದಲೆ ತಪ್ಪು ತಪ್ಪಾಗಿ ಏನೋ ಹಾಕಿ ಯಾವುದೋ ಯಾವುದೋ ಟೈಮ್, ಈಗ ಮಾರ್ಚಲ್ಲಿ ಏನು ಬೆಳಿಬೇಕು ಅದನ್ನಷ್ಟೇ ಬೆಳೆಯೋಕ್ಕಾಗೋದು. ಮಾಹಿತಿ ಇಲ್ದಲೆ ಮಾಡಿದಾಗ ಈ ಥರದ್ದು ಸಮಸ್ಯೆಗಳಾಗುತ್ತೆ. ಆವಾಗ ನಾವು ಹೇಳ್ತೀವಿ ಮನೆ ವ್ಯವಸಾಯ ಮನೆ ಮಕ್ಕಳೆಲ್ಲ ಸಹಾಯ ಅಂತ.
ಸಕಲ ಚರ ಸಕಲ ಚರಾಚರ ಜೀವಿ ಜಂತುಗಳಿಗೆ ಅನ್ನ ನೀಡುವ ರೈತರ ಕಾಯಕದಲ್ಲಿ ನಿರತರಾಗಿರ್ತಕ್ಕಂಥ ತಮಗೆ ಕರುಣಾಳು ದೇವರ ಕೃಪೆ ಸಿಕ್ಕಲಿ. ನಾಡಿನಲ್ಲಿ ಕೆಂಪೇಗೌಡರ ಸೀಮೆಯ ಹೆಸರು ಶಾಶ್ವತವಾಗಿ ಉಳಿಲಿ. ಸೌಭಾಗ್ಯಮ್ಮ ಅನ್ನೋ ಹೆಣ್ಣು ಮಗಳು ಹೊಸದಾಗಿ ಮಾಗಡಿ ಸೀಮೆಗೆ ಸೇಬು ಹಣ್ಣನ್ನು ತಂದು ಬೆಳೆದ್ಲು ಅಂತಕ್ಕಂಥ ಚಾರಿತ್ರಿಕ ದಾಖಲೆ ಆಗಲಿ ಅಂತ ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ.
ನನ್ನ ಮುಖಾಂತರ ಏನು ಒಂದು ನಾನು ನಮ್ಮ ರೈತರಿಗೆ, ನಮ್ಮ ರಾಮನಗರ ಅಥವಾ ಮಾಗಡಿ ತಾಲೂಕು ರೈತರಿಗೆ ಹೇಳಕ್ಕೆ ಬಯಸ್ತೀನಿ ಅಂತಂದರೆ, ಮನ್ಸು ಮಾಡಿದ್ರೆ ರೈತರ ಬೇರೆಯವರೆಲ್ಲ ಯೋಚನೆ ಮಾಡ್ತಾರೆ ಯಾವುದಕ್ಕೆ ಬಂಡವಾಳ ಹಾಕ್ಬೇಕಾದ್ರೂ ಲಾಭ ಆಗುತ್ತೋ ನಷ್ಟ ಆಗುತ್ತೋ ಅಂತ ಅಂತ. ಆದರೆ ನಮ್ಮ ರೈತ ಮಾತ್ರ ಯಾವತ್ತೂ ಯೋಚನೆ ಮಾಡಲ್ಲ. ನಾವು ಮಾಡೋದು ಮಾಡಲೇಬೇಕು ಅಂತ ಮಾಡೋದು ಅಂತಂದರೆ ಅದು ಏಕೈಕ ರೈತ ಮಾತ್ರ. ಅದಕ್ಕೋಸ್ಕರ ಆದಷ್ಟು ಆರ್ಗ್ಯಾನಿಕ್, ನೀವು ನಿಮ್ಮ ಮನೇಲೇ ಏನು ಸಿಗುತ್ತೆ ಅದರಲ್ಲೇ ತರಕಾರಿಗಳನ್ನಾಗಲಿ ಎಲ್ಲ ಗೊಬ್ಬರ ಬಳಸ್ಕೊಳ್ಳಿ. ತರ್ಕ ಈಗೆಲ್ಲ ಏನಾಗ್ಬಿಟ್ಟಿದೆ, ಕೆಮಿಕಲ್ ಕೆಮಿಕಲ್ ಕೆಮಿಕಲ್. ಆರೋಗ್ಯ ಕಾಯಿಲೆಗಳು ಏನೇನು ಹೆಸರುಗಳೇ ಗೊತ್ತಿರಲ್ಲ. ಮೊದಲಿಗೆ ಜ್ವರ ಬರ್ತಿತ್ತು, ಸಣ್ಣ ಪುಟ್ಟ ಮನೇಲೇ ಮದ್ದು ಮಾಡ್ಕೊಂಡ್ರೆ ಸರಿ ಹೋಗ್ತಿತ್ತು. ಈಗ ಹಂಗಲ್ಲ, ಅದಕ್ಕೆ ಆರು ತಿಂಗಳು ಮೂರು ತಿಂಗಳು ಹಾಸ್ಪಿಟಲ್ ಅಂತ ಹೋಗ್ತಾರೆ. ಅದೆಲ್ಲ ಕಮ್ಮಿ ಮಾಡಿಕೊಂಡು ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ. ನಾನು ಈಗಾಗಲೇ ಅಡಿಕೆ ನರ್ಸರಿ ಮಾಡ್ತಾಯಿದ್ದೀನಿ, ಅದ್ರ ಜೊತೆಗೆ ಈ ಆಪಲ್ನು ಮಾರಾಟ ಮಾಡಬೇಕು ಅಂತ ನಮ್ಮ ಭಾಗದ ರೈತರುಗಳು ಇದ್ರ ಬಗ್ಗೆ ಮಾಹಿತಿ ತೊಗೊಂಡು ಅವರು ಬೆಳೆದು ತಿನ್ನಲಿ ಅನ್ನೋದು ನನ್ನ ಆಸೆ.
ಭೈರವನ ದುರ್ಗದ ತಪ್ಪಲಿನಲ್ಲಿರುವ ಹೊಯ್ಸಳರ ಕಾಲದ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಿಸುವಲ್ಲಿ ಮಲ್ಲಿಗುಂಟೆ ಗಂಗಣ್ಣವರ ಪಾತ್ರ ಅನನ್ಯವಾದದ್ದು. ಭಕ್ತರೆಲ್ಲರೂ ಸೇರಿದ್ದಾರೆ. ಗಂಗಣ್ಣವರೇ, ಟೆಲಿಫೋನಲ್ಲಿದ್ದಿರಿ, ಟೆಲಿಫೋನ್ ಇಲಾಖೆಯಲ್ಲಿ ಬಿ ಎಸ್ ಎನ್ನಲ್ಲಿದ್ದಿರಿ, ಅಲ್ಲಿ ಬಿಟ್ಟು ಭೂಮಿಯತ್ತ ಬಂದಿದ್ದೀರಿ. ತಮ್ಮ ಅನುಭವವನ್ನು ಹಂಚ್ಕೊಳ್ಳಿ. ಎಷ್ಟು ಎಕರೆ ಇದೆ ತಮ್ಮ ಭೂಮಿ?
ಎರಡೂವರೆ ಕಾಲು ಎಕರೆ ಇದೆ ಸರ್.
ಏನೇನು ಬೆಳೆ ಬೆಳೀತೀರಿ?
ಸಾಮಾನ್ಯವಾಗಿ ಅಡಿಕೆ, ತೆಂಗು ಮತ್ತು ಎಲ್ಲ ಜಾತಿಯ ಹಣ್ಣಿನ ಗಿಡಗಳು ಹಾಕ್ಕೊಂಡಿದ್ದೀನಿ. ಸಾಂಬಾರು ಪದಾರ್ಥಗಳು ಎಲ್ಲ ಹಾಕ್ಕೊಂಡಿದ್ದೀನಿ ಸರ್.
ರೈತರಿಗೆ ಏನು ಮಾರ್ಗದರ್ಶನ ಮಾಡ್ತೀರಿ?
ಒಂದೇ ಜಾಗದಲ್ಲಿ ಎಲ್ಲ ಮಿಶ್ರತಳಿ ಬೆಳೆ ಬೆಳ್ಕೊಂಡು ಒಂದೇ ಅವಲಂಬ ಆಗದರೆ ಅದ್ರ ಜೊತೆಲಿ ಬೇರೆ ಬೇರೆ ಬೆಳೆಗಳನ್ನೆಲ್ಲ ಬೆಳ್ಕೊಂಡು ಜೀವನ ಮಾಡ್ಬೋದು. ಮತ್ತು ನನಗೆ ಹೆಚ್ಚಿನ ಆಸಕ್ತಿ ಕೃಷಿ ಮಾಡಬೇಕು ಅನ್ನೋದೇ ಇತ್ತು ಮೊದಲಿಂದ. ಉದ್ಯೋಗದಲ್ಲಿ ಹೋಗ್ತಿದ್ದಲ್ಲೂ ಕೃಷಿ ಮಾಡ್ತಾಯಿದ್ದೆ, ಈಗಲೂ ಮುಂದುವರ್ಸ್ಕೊಂಡು ಹೋಗ್ತೀನಿ. ಹೆಚ್ಚಿಗೆ ಮ್ಯಾಕ್ಸಿಮಮ್ ನಮ್ಮಲ್ಲಿ ಈ ರಾಸಾಯನಿಕ ಗೊಬ್ಬರ ಬಿಟ್ಟು ಈ ಸಾಂಪ್ರದಾಯಿಕ ಕೃಷಿ ಅಲ್ವ ಅವಲಂಬಿಸ್ಕೊಂಡ್ರೆ ನಮ್ಮ ಆರೋಗ್ಯಗಳು, ಜನಗಳ ಆರೋಗ್ಯನೂ ಸುಧಾರಿಸುತ್ತೆ, ನಮಗೆ ಹಣದ ವ್ಯಯನೂ ಕಮ್ಮಿ ಆಗುತ್ತೆ ಅನ್ನೋದು ನನ್ನ ಭಾವನೆ ಸರ್. ನಾನೀಗ ಆಲ್ರೆಡಿ ನಾಲ್ಕು ವರ್ಷದಿಂದ ಬೆಳಿತೀನಿ. ಯಾವುದೇ ಒಂದು ರಾಸಾಯನಿಕ ಗೊಬ್ಬರ ಆಗಲಿ ಕೀಟನಾಶಕ ಆಗಲಿ ಬಳಸಿಲ್ಲ, ಚೆನ್ನಾಗೇ ಬೆಳೆ ಬರ್ತಾ ಇದೆ. ಇದಕ್ಕೆ ನಮ್ಮ ಅಕ್ಕನ ಮಗರು, ಅಕ್ಕನ ಮಕ್ಕಳು ಅವರೆಲ್ಲ ಪ್ರೋತ್ಸಾಹ, ನಾನು ಅವರ ಪ್ರೋತ್ಸಾಹನೇ ನನಗಿದು.
ತಾಯಿ, ಇವತ್ತು ಗಂಡು ಉದ್ಯೋಗದಲ್ಲಿ ಇಲ್ಲ ಅಂದರೆ ಎಣ್ಣೆ ಕೊಡದೇ ಇರ್ತಕ್ಕಂಥ ಕಾಲದಲ್ಲಿ ಸರ್ಕಾರಿ ನೌಕರಿಯಲ್ಲಿದ್ದಂಥ ಗಂಡನನ್ನು ಕರೆದುಕೊಂಡು ಕೃಷಿಯಲ್ಲಿ ನಿರತರಾಗಿದ್ದಿರಲ್ಲ, ತಮ್ಮ ಅನುಭವ ಹಂಚ್ಕೊಳ್ಳವ. ಮಾತಾಡಿ.
ಸರ್.
ಕೃಷಿಯಲ್ಲಿ ತೊಡಗಿಸ್ಕೊಂಡಿದ್ದೀರಿ, ಇದು ಲಾಭದಾಯಕನ, ಸಂತೋಷವಾಗಿದ್ದೀರಾ ವ್ಯವಸಾಯ ಮಾಡಿಕೊಂಡು?
ಹೌದು ಸರ್, ಚೆನ್ನಾಗಿದ್ದೀವಿ ಸರ್. ಹೌದು, ನಮ್ಮ ಮನೆಯವರು ಎರಡು ನಾಲ್ಕು ವರ್ಷ ಆಯಿತು ಕೆಲಸದಿಂದ ಬಿಟ್ಟು ಬಂದು, ಅವರು ವ್ಯವಸಾಯ ಮಾಡ್ಕೊಂಡು ನಮ್ಗೆ ತೃಪ್ತಿಯಾಗಿ ನಮಗೆ ಇದ್ದೀವಿ ಸರ್.
ನನ್ನ ಕೃಷಿಗೆ ಬೆಂಬಲವಾಗಿ ನನ್ನ ಕುಟುಂಬ ಎಲ್ಲ ಇದೆ ಸರ್.
ನಮ್ಮ.
ಸರಿ, ಇವಾಗ ಇತ್ತೀಚೆಗೆ ನೀರಿನ ತುಂಬಾ ಸಮಸ್ಯೆ ಇದೆ.
ಹಾಂ,
ಮಳೆ ಇಲ್ಲ, ಏನಿಲ್ಲ, ಬೋರ್ಗಳೆಲ್ಲ ಒಣಗೋಗ್ತಾ ಇದೆ. ನಿಮ್ಮಲ್ಲಿ ನೀರು ಹೇಗಿದೆ ವ್ಯವಸ್ಥೆ?
ನೀರು ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ, ಹನಿ ನೀರಾವರಿ ಬಳಸ್ಕೊಂಡು ಕೃಷಿ ಮಾಡ್ತಾ ಇದ್ದೀವಿ. ಹಾಗಾಗಿ ಹಿಂದಿನ ಕಾಲದಲ್ಲಿ ಕಟ್ಟು ಕಟ್ಟೋ ರೀತಿ ಮಾಡ್ಕೊಂಡು ಹೋದರೆ ನೀರು ಯಾವುದಕ್ಕೂ ಎಟಕಲ್ಲ. ಹನಿ ನೀರಾವರಿ ಪದ್ಧತಿಯಿಂದ ಇರೋ ಇರೋ ಇದನ್ನು ವಸ್ ಗಿಡಗಳನ್ನ ಉಳಿಸ್ಕೊಂಡಿದ್ದೀವಿ ಸರ್ ಸದ್ಯಕ್ಕೆ. ಮುಂದೆ ಏನಾಗುತ್ತೋ ಹೇಳಲಿಕ್ಕೆ ಬರಲ್ಲ, ಹೀಗೆ ವಾತಾವರಣ ಮುಂದುವರೆದ್ರೆ ಕಷ್ಟ ಆಗುತ್ತೆ.
ಸೊ ನೆಲದ ನಂಟನ್ನು ಉಳಿಸ್ಕೊಂಡಿರ್ತಕ್ಕಂಥ ಮಲ್ಲಿಗುಂಟೆ ಗಂಗಣ್ಣ ಮತ್ತು ಸಹೋದರರು ಬಾಂಧವರ ಕುಟುಂಬಕ್ಕೆ ಯಶಸ್ವಿಯಾಗಲಿ, ದೇವರ ಕೃಪೆ ದೊರಕಲಿ.
ನಮಸ್ಕಾರ.
ಧನ್ಯವಾದಗಳು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.